ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. Ramachari ಇವತ್ತೇನಾಗುತ್ತೆ ಅಂತ ಕ್ವಿಕ್ಕಾಗಿ ನೋಡ್ಕೊಂಡು ಬರೋಣ ಬನ್ನಿ. ಸತ್ಯಭಾಮ ಮನೆಯಿಂದ ಹೊರಗಡೆ ಬರ್ತಾರೆ ರಾಮಾಚಾರಿ ಹಾಗೆ ಚಾರು ಇಬ್ಬರು ಕೂಡ ಮಾತಾಡಿಕೊಂಡು ಈ ವಿಷಯ ನಾವು ಮನೇಲಿ ಹೇಗೆ ಹೇಳೋದು ರಾಮಾಚಾರಿ, ಹೇಳಣ್ವಾ ಬೇಡವಾ ಅಂತ ಅನ್ಕೊಂಡು ಬರ್ತಾ ಇರ್ತಾರೆ ರೋಡಲ್ಲಿ. ಹೇಳದೇ ಇದ್ರೆ ತಪ್ಪಾಗತ್ತೆ ಅಲ್ವಾ ರಾಮಾಚಾರಿ ಅಂತ ಇಲ್ಲಿ ಚಾರು ಹೇಳ್ತಾಳೆ. ಏನು ಮಾಡೋದ ನೋಡೋಣ ಬನ್ನಿ ಮೇಡಮ್ ಅನ್ಕೊಂಡು ಇಬ್ಬರು ಕೂಡ ಮಾತಾಡಿಕೊಂಡು ಬರ್ತಾ ಇರ್ತಾರೆ. ಅದೇ ಟೈಮ್ಗೆ ರೌಡಿಗಳು ಅಟ್ಟಿಸ್ಕೊಂಡು ರುಕ್ಮಿಣಿ ಹಾಗೆ ಫ್ರೆಂಡನ್ನ ಓಡಿಸ್ಕೊಂಡು ಬರ್ತಾ ಇರ್ತಾರೆ. ಓಡ್ತಾ ಓಡ್ತಾ ಈ ಕಡೆ ರಾಮಾಚಾರಿ ಕಡೆನೆ ರುಕ್ಮಿಣಿ ಓಡ್ ಬರ್ತಾಳೆ ಪಾರ್ಕ್ ಸೈಡು. ಆಗ ರಾಮಾಚಾರಿನ ನೋಡ್ಬಿಟ್ಟು ಮತ್ತೆ ಶಾಕ್ ಆಗಿ ನಿಂತ್ಕೋತಾಳೆ ರುಕ್ಮಿಣಿ. ಈ ಕಡೆ ಚಾರುನು ಕೂಡ ನೋಡ್ತಾಳೆ, ಏನಾಯ್ತು ಗಾಬರಿಯಿಂದ ಓಡ್ ಬಂದ್ರಲ್ಲ ಅಂತ ರಾಮಾಚಾರಿ ಕೇಳ್ತಾನೆ. ಇನ್ನೊಂದ್ ಕಡೆ ಸತ್ಯಭಾಮ ಮನೇಲಿ ಕೂತಿರ್ತಾಳೆ. ಸಾಕ್ಷಿ ಕೇಳ್ತಾಳೆ, ಅವ್ರು ಯಾಕಮ್ಮ ಹೊರಟೋದ್ರು, ಅವರು ಏನೋ ಪ್ರಶ್ನೆ ಇಟ್ಕೊಂಡೆ ತಾನೇ ಬಂದಿದ್ದು, ಏನೋ ಉದ್ದೇಶಕ್ಕೆ ಬಂದು ಮತ್ತೆ ಯಾಕಮ್ಮ ಸುಮ್ಮನೆ ಹೊರಟೋದ್ರು, ಇವಾಗ ನೀನು ನನಗೆ ಆನ್ಸರ್ ಮಾಡಲೇಬೇಕು, ಈ ಥರ ಮೌನವಾಗಿ ಕೂತ್ಕೊಂಡ್ರೆ ಆಗಲ್ಲ ಅಮ್ಮ, ದಯವಿಟ್ಟು ಹೇಳು, ಈಗಲಾದ್ರೂ ನನ್ನ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಗಂಡಿನ ಕಡೆಯವ್ರಿಗೆ ಏನಾದರೂ ಒಂದು ಉತ್ತರ ಕೊಡ್ಬೋದು, ಅಪ್ಪನ ಕರ್ಸಿ ಅಂತ ಹೇಳಿದ್ರಲ್ಲ ಮದುವೆ ಆಗುತ್ತೆ ಅಂತ ಅನ್ಕೊಂಡಿದ್ದೆ ಅಮ್ಮ, ನೀನು ಯಾಕಮ್ಮ ಈ ಥರ ಮೌನವಾಗಿದೆಯಾ, ದಯವಿಟ್ಟು ಹೇಳಮ್ಮ ಅಂದ್ಬಿಟ್ಟು ಸಾಕ್ಷಿ ಕೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದ್ ಕಡೆ ರುಕ್ಮಿಣಿನ ಅಟ್ಟಿಸ್ಕೊಂಡು ರೌಡಿಗಳು ಬರ್ತಾರೆ. ಇಬ್ರು ಮುಖ ಮುಖ ನೋಡ್ತಾ ಇರ್ತಾರೆ. ರಾಮಾಚಾರಿ ಚಾರುಗೆ ರುಕ್ಮಿಣಿ ನೋಡ್ತಾ ಇದ್ದಾಗ ರೌಡಿಗಳು ಬರ್ತಾರೆ. ಆಗ ರೌಡಿಗಳು ಬಂದ್ಬಿಟ್ಟು ಇಲ್ಲಿದ್ಯಾ, ಇವತ್ ಮಾತ್ರ ನೀನ ಬಿಡಲ್ಲ ಬಾರೆ ಅಂದ್ಬಿಟ್ಟು ಕೈ ಎಳಿಯಕ್ ಹೋಗ್ತಾರೆ. ಅಷ್ಟರಲ್ಲಿ ರಾಮಾಚಾರಿ ತಡಿತಾನೆ. ತಡೆದ್ಬಿಟ್ಟು ಹೆಣ್ಮಕ್ಳಿಗೆ ತೊಂದರೆ ಕೊಡ್ತೀರಾ ಅಂತ ಚೆನ್ನಾಗಿ ಅಲ್ಲಿ ಫೈಟ್ ನಡೆಯುತ್ತೆ. ಡೈಲಾಗ್ ಹೇಳಿ ಹೇಳಿ ಅಂದ್ರೆ ಚೆನ್ನಾಗಿ ಹೊಡಿತಾನೆ, ಇಬ್ರಿಗೂ ಚೆನ್ನಾಗಿ ಹೊಡೆದು ಬಾರಿಸಿ ಕಳಿಸ್ತಾನೆ. ಆಗ ಇಲ್ಲಿ ರುಕ್ಮಿಣಿ ಹೇಳ್ತಾಳೆ, ಯಾಕೆ ಮೇಡಮ್ ಅವ್ರು ನಿಮಗೆ ಅಟ್ಟಿಸ್ಕೊಂಬಂದ್ರು, ಏನು ಪ್ರಾಬ್ಲಮ್, ಈ ಊರು ತುಂಬ ಬರೀ ಕೆಟ್ಟವರೇ ತುಂಬ್ಕೊಂಡಿದಾರಲ್ಲ, ಹೆಣ್ಮಕ್ಳಿಗೆ ತೊಂದರೆ ಕೊಡೋರೆ ಅಂತ ಅನ್ಕೋತಾ ಇರ್ತಾನೆ ರಾಮಾಚಾರಿ. ಥೂ ಪಾಪಿ ನೀನು, ನಿನ್ನ ಕೈಯಿಂದ ನಾನು ರಕ್ಷಣೆ ಮಾಡಿಸ್ಕೊಳ್ಳೋ ಬದಲು ಅವ್ರ ಕೈಯಲ್ಲಿ ಹೋಗಿ ಸ ಸತ್ತಿದಿದ್ರೆ ಒಳ್ಳೇದಾಗ್ತಿತ್ತು, ನೀನು ಯಾಕೆ ನನ್ನನ್ನು ಕಾಪಾಡಿದೆ ಹಾಗೆ ಹೀಗೆ ಅಂತ ಚೆನ್ನಾಗಿ ಬೈತಾ ಇರ್ತಾಳೆ. ಆಗ ಚಾರು ಕೋಪ ಬಂದ್ಬಿಡುತ್ತೆ, ಯಾರಿಗೆ ಮಾತಾಡ್ತಿದೀಯಾ ನೀನು, ಒಂದು thanks ಕೂಡ ಹೇಳ್ದೆ ನಿನ್ನ ಮಾನ ಪ್ರಾಣ ಕಾಪಾಡಿದವನಿಗೆ ಏಕವಚನದಲ್ಲಿ ಮಾತಾಡ್ತೀಯಾ ಅಂತ ಬೈತಾ ಇರ್ತಾಳೆ. ಥೂ ನಿನ್ನಿಂದ ನಾನು ಈ ಥರ ಇದು ಮಾಡಿಸ್ಕೊಳ್ಳೋಂಗಾಯ್ತಲ್ಲ ಅಂದ್ಬಿಟ್ಟು ಅಲ್ಲಿಂದ ರುಕ್ಮಿಣಿ ಹೊಟ್ಟೋಗ್ತಾಳೆ. ಇವ್ರು ಯಾರು ಅನ್ಕೊಂಡು ಇವಳು ನಮ್ಮನ್ನ ಈ ಥರ ಅಂದ್ಲು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಆ ರೌಡಿಗಳು ಓಡ್ ಹೋಗಿ ಮತ್ತೆ ಆ ಸಂದೀಪಂಗೆ ಹೇಳ್ತಾರೆ, ಯಾರು ಆ ಥರ ಹೊಡೆದಿದ್ದು, ಅವನಿಗೆ ಬಿಡಲ್ಲ ಕಣ್ರಲ್ಲ, ನಡೀರಿ ತೋರಿಸಿ, ಆ ಹುಡುಗಿನ ನಾನು ಕರ್ಕೊಂಡು ಬರಲೇಬೇಕು ಅಂದ್ಬಿಟ್ಟು ಅವನೊಂದು ಕಡೆ ಬರ್ತಾನೆ. ಇನ್ನೊಂದು ಕಡೆ ನಾರಾಯಣಾಚಾರ್ಯ ಅವರು ಮಂತ್ರ ಪಠಣೆ ಮಾಡ್ತಾ ಇರ್ತಾರೆ. ಹಿಂದ್ಗಡೆ ಮುರಾರಿ ನಿಂತ್ಕೊಂಡು ನೋಡ್ತಾ ಇರ್ತಾನೆ. ಹಾಗೆ ಅಲ್ಲಿಗೆ ಕೃಷ್ಣ ಮತ್ತೆ ಕೋದಂಡ ಇಬ್ರು ಕೂಡ ಬರ್ತಾರೆ. ಅಮ್ಮ ಎಲ್ಲಿ ಅಂತ ಕೇಳಿದಾಗ ಅರ್ಶಿನ ಕುಂಕುಮಕ್ಕೆ ಹೊರಗಡೆ ಹೋಗಿದ್ದಾರೆ ಅಂದಾಗ, ರಾಮಾಚಾರಿ ಕಾಲ್ ಮಾಡಿದ್ದ, ಸತ್ಯಭಾಮ ಅವ್ರನ್ನ ಮೀಟ್ ಮಾಡಿ ಬರ್ತಾ ಇದ್ದಾರಂತೆ ಅಂತ ಹೇಳಿದಾಗ ನಾರಾಯಣಾಚಾರ್ಯರು ಮಂತ್ರ ಹೇಳ್ತಾ ಹೇಳ್ತಾ ಹಾಗೆ ಕಣ್ ತೆರೀತಾರೆ. ಅಪ್ಪ ಏನೂ ತಪ್ಪು ಮಾಡಿಲ್ಲ ಅಂತ ಗೊತ್ತಾಗುತ್ತೆ, ನಿಮ್ಮ ನೋವು ನನಗೆ ಅರ್ಥ ಆಗುತ್ತೆ ಅಪ್ಪ ಅಂತ ಹೇಳ್ತಾರೆ. ನಾವು ನಿಮ್ಮ ಮಕ್ಕಳು ನಿಮ್ಮ ಜೊತೆಗಿದ್ದೀವಿ ಅಂತ ಹೇಳ್ತಾರೆ. ಆದರೆ ಇಲ್ಲ, ತಪ್ಪಾಗಿದೆ, ಅಕ್ಷಮ್ಯ ಅದು ಅಪರಾಧ ಆಗಿದೆ ಅಂದ್ಬಿಟ್ಟು ಅಲ್ಲಿಂದ ಎದ್ದೋಗ್ತಾರೆ ನಾರಾಯಣಾಚಾರ್ಯ ಅವರು. ಇವ್ರಿಗೆಲ್ಲ ಶಾಕ್ ಆಗುತ್ತೆ. ಇನ್ನೊಂದು ಕಡೆ ರಾಮಾಚಾರಿ ಚಾರು ಇಬ್ಬರು ಕೂಡ ಏನು ಮಾಡೋದು, ಮನೇಲಿ ಸತ್ಯ ಹೇಳೋಂಗೂ ಇಲ್ಲ ಬಿಡೋಂಗೂ ಇಲ್ಲ, ಆ ಥರ ಆಗಿದೆ, ತುಂಬ ಇದ್ರ ಪರಿಸ್ಥಿತಿ ಆಗಿದೆ ಮೇಡಮ್, ಏನು ಮಾಡೋದು, ಇಲ್ಲಿಗೆ ಬಂದಿರೋ ವಿಷಯ ಮನೆಯವ್ರಿಗೆಲ್ಲರಿಗೂ ಗೊತ್ತಾಗಿರುತ್ತೆ, ಮುಂದೆ ಏನು ಮಾಡಬೇಕು ಏನು ಅಂತ ಯೋಚನೆ ಮಾಡ್ತಾ ಅದ್ರ ಮಧ್ಯೆ ಇನ್ನೊಂದು ಹೊಸ ಪ್ರಾಬ್ಲಮ್ ಶುರು ಆಯ್ತಲ್ಲ ಮೇಡಮ್, ಈ ಹುಡುಗಿ ಯಾರಂತಾನೆ ಗೊತ್ತಿಲ್ಲ, ನಾ ಅವ್ರು ರೌಡಿಗಳಿಗಿಂತ ನಾನೇ ಕೆಟ್ಟವನು ಅನ್ನೋ ಥರ ಮಾತಾಡ್ಬಿಟ್ಟು ಹೋದರು ಅಂದಾಗ ಇಲ್ಲಿ ರಾ ಚಾರು ಹೇಳ್ತಾಳೆ, ತಪ್ಪು ನಿಂದಲ್ಲ ರಾಮಾಚಾರಿ, ನಿನ್ನ ಥರನೇ ಇರೋ ಅಂದರೆ ಕೃಷ್ಣ ಏನೋ ಮಾಡಿರ್ತಾನೆ ಅವ್ನ ಆ ಹುಡುಗಿಗೆ, ಅದಕ್ಕೆ ಅವಳು ಆ ಥರ ಮಾತಾಡಿರ್ತಾಳೆ ಅಂತ ಹೇಳ್ತಾಳೆ. ಹೌದು, ಅದು ಇರ್ಬೋದು ಅಲ್ವಾ, ರೌಡಿಗಳು ಬೇರೆ ಹಿಂದೆ ಬಿದ್ದಿದ್ದಾರೆ, ಪಾಪದವಳ ಥರ ಕಾಣಿಸ್ತಾಳೆ, ಬಾ ಹೋಗಿ ಏನಾದರೂ ಹೆಲ್ಪ್ ಮಾಡೋಣ ಅಂತ ಅಲ್ಲಿಂದ ಹೋಗ್ತಾರೆ. ಈ ಕಡೆ ರುಕ್ಮಿಣಿ ಮತ್ತು ಅವಳ ಫ್ರೆಂಡ್ ಇಬ್ಬರು ಕೂಡ ಮಾತಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ಫ್ರೆಂಡ್ ಹತ್ರ ರುಕ್ಮಿಣಿ ಹೇಳ್ತಾ ಇರ್ತಾಳೆ, ವಿಚಿತ್ರವಾಗಿ ಆಡ್ತಿದ್ದ ನನ್ನ ಕೃಷ್ಣ ಯಾವತ್ತೂ ಈ ಥರ ಮಾತಾಡ್ತಿರ್ಲಿಲ್ಲ, ಇಷ್ಟು ಸಮಾಧಾನವಾಗಿ ಸಿಟ್ಟಿಂದನೇ ಮಾತಾಡ್ತಿದ್ದ, ಇವನು ವಿಚಿತ್ರವಾಗಿ ಆಡ್ತಿದ್ದ, ಗೌರವ ಕೊಟ್ಟು ಮಾತಾಡ್ತಿದ್ದ, ನನ್ನೂ ಮೇಡಮ್ ಅಂತಿದ್ದ, ಆ ಹುಡುಗಿನೂ ಮೇಡಮ್ ಅಂತ ಕರೀತಾ ಇದ್ದ, ಒಂಥರ ವಿಚಿತ್ರ ಅನಿಸ್ತು ಅಂದ್ಬಿಟ್ಟು ಫ್ರೆಂಡ್ ಜೊತೆ ಹೇಳ್ಕೊಂಡಿರ್ತಾಳೆ. ಆ ಗುಂಪು ನನ್ನನ್ನು ಅಂದರೆ ಕರ್ಕೊಂಡು ಹೋಗೋಕ್ಕೆ ಬಂದಿದೆ, ನನಗೆ ಅಂತ ಪ್ರೀತಿಸೋ ಒಂದು ಜೀವ ಇದೆ, ನಮ್ಮ ಮಾವ ಇದ್ದಾರೆ ಅಂತ ಮಾವನ ಬಗ್ಗೆ ತೋರಿಸ್ತಾರೆ. ಅದರಲ್ಲಿ ನಾನು ಅಲ್ಲೇ ಹೋಗಿ ಸಾಯ್ತೀನಿ, ನನಗೋಸ್ಕರ ಕಣ್ಣೀರು ಕಣ್ಣೀರು ಹಾಕೋದಕ್ಕೆ ನಮ್ಮ ಮಾವ ಒಬ್ಬರಾದರೂ ಇದ್ದಾರೆ, ಅಪ್ಪ ಅಮ್ಮ ಹುಟ್ಟಿರೋ ಊರಲ್ಲಿ ನಾನು ಸಾಯ್ತೀನಿ ಅಂದ್ಬಿಟ್ಟು ಹೋಗಿ ಹೇಳ್ತಾ ಇರ್ತಾಳೆ ಫ್ರೆಂಡ್ ಜೊತೆ. ನಿನಗೆ ಆ ಕೃಷ್ಣ ನಿಜವಾಗ್ಲೂ ಮಾತು ಕೊಟ್ಟಿದ್ನ ಮದುವೆ ಆಗ್ತೀನಿ ಅಂತ ಹೇಳು ಅಂತ ಫ್ರೆಂಡ್ ಕೇಳ್ತಾರೆ. ಆಗ ಸ್ವಲ್ಪ ಮತ್ತೆ ಫ್ಲ್ಯಾಶ್ ಬ್ಯಾಕ್ ತೋರಿಸ್ತಾರೆ ಕೃಷ್ಣ ಹಾಗೆ ರುಕ್ಮಿಣಿ ಲವ್ ಸ್ಟೋರಿನ. ರುಕ್ಮಿಣಿ ಪ್ರಪೋಸ್ ಮಾಡೋ ರೀತಿ, ಹಾಗೆ ಕೃಷ್ಣ ಸಿಟ್ಟಿಂದ ಥೂ ಪ್ರೀತಿ ಗೀತಿ ಎಲ್ಲ ಒಂಥರ ಇದು ಅನ್ನೋ ರೀತಿ ತೋರಿಸ್ತಾರೆ. ಸೊ ಅಲ್ಲಿಗೆ ಈ ಸಂಚಿಕೆ ಎಂಡ್ ಆಗುತ್ತೆ. ನೆಕ್ಸ್ಟ್ ಎಪಿಸೋಡಲ್ಲಿ ಏನೆಲ್ಲ ಆಗುತ್ತೆ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ thank you so much.